ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಎಲ್ಲಿಗೆ ಬಂದೀವಿ ಅಂದ್ರೆ 9ನೇ ಎಪಿಸೋಡ್ಗೆ ಬಂದಿದ್ದೀವಿ ನಾವು. ಅಂದ್ರೆ ಈಗ 80-84 ದಿವಸ ಆಯ್ತು ರೀ ಇವತ್ತಿಗೆ. ಹೀಗಾಗಿ ನಾವು ಎರಡನೇ ಸ್ಪ್ರೇ, ಒಂದು ಡ್ರಿಂಚ ಐತ್ರ ಈ ಎರಡು ಸ್ಪ್ರೇ ರೀ. ಈ ಎರಡನೇ ಸ್ಪ್ರೇಗೆ ಬಂದೀವ್ರಿ ಈಗ. ಐತ್ರ ನಾವೀಗ ಎರಡನೇ ಸ್ಪ್ರೇ ಮಾಡಿದೆವು. ಸ್ಮಾಲ್ ಅರ್ಥಿಂಗಪ್ಪದು ಅದನ್ನು ಮಾಡಿದೆ ಆಗೈತಿ. ಈಗ 65 ದಿವ್ಸಕ್ಕೆ ಮಾಡಬೇಕಾಗಿತ್ತು ಸ್ಮಾಲ್ ಅರ್ಥಿಂಗಪ್ಪ. 70-78ನೇ ದಿವ್ಸಕ್ಕೆ ಅಂತೂ ಮಾಡಿದಂಗೆ ಆಯ್ತು ಅದು. ಈಗಂತಿ ಇದು ಸ್ಪ್ರೇ ಮಾಡಕತ್ತೀವಿ. ಹಿಂಗಾಗಿ ಏನೈತಿಲ್ಲ ಈ ಟೈಪ ಮಾಡ್ಕೋದು ನೋಡ್ರಿ.
ನೋಡಿರಿ, ಇವಾಗ ನಾವು 84ನೇ ದಿವ್ಸಕ್ಕೆ ಎರಡನೇದು ಸ್ಪ್ರೇ ಕೊಡಾಕತ್ತೀವಿ. ಇದ್ರಾಗ ಏನೇನು ಹಾಕೀವಂದ್ರೆ, ಒಂದನೇದು ನೋಡ್ರಿ, ಇದು ಹೆಚ್ಚು ಕಡಿಮೆ ನಮ್ಗೆ 13ರಿಂದ 15 ಪಂಪ್ ಆಗ್ಲಕ್ಕ ಬೇಕ್ರಿ ಅದು. ಈ ದಶಿಂದ ಏನೈತಿರ್ಲೆ, ಒಂದನೇದು ಇದ್ರ ಒಳಗೆ ಏನೈತಿರ್ಲೆ 1.5 KG 13-0-45 1.5 KG ಹಾಕಿದ್ವಿ ಇದಕ್ಕೆ. ಮೈಕ್ರೋನ್ಯೂಟ್ರಿಯೆಂಟ್ ನಾರ್ಮಲ್, ಚಿಲೇಟೆಡ್ ಅಲ್ಲ, ನಾರ್ಮಲ್ ಇದ್ದಿದ್ದು ಎಷ್ಟೈತಿರ್ಲೆ 1 KG ಹಾಕ್ಯನ್ರಿ ಇದ್ರಾಗ. ನೆಕ್ಸ್ಟ್ ಏನೈತಿ, ಚಿಲೇಟೆಡ್ ಪೆರಸ್ ಇದನ್ನೇನೈತಿ ಸಪ್ರೇಟ 200 ಗ್ರಾಮ್ ಹಾಕ್ಯನ್ರಿ ಇದ್ರಾಗ. ಮತ್ತೇನೈತಿರ್ಲ ಇದ್ರೊಳಗೆ ಇದು ಫುಲ್ವಿಕ್ ಆ್ಯಸಿಡ್ ಏನೈತಿರ್ಲ ಈ 200 ಗ್ರಾಮ, ಅಮಿನೋ ಆ್ಯಸಿಡ 200 ಗ್ರಾಮ, ಸಿವಿಡ್ ಎಕ್ಸ್ಟ್ರಾಕ್ಟ್ ಪೌಡರ 150 ಗ್ರಾಮ. ಇದ್ರಾಗ ಕೊರಾಜನ್ ಏನೈತಿರ್ಲ 60 ml. ಮತ್ತು ಏನೈತಿರ್ಲ ಇದು ಯಾವುದು ಫಂಗಿಸೈಡ್ ಸಾಪ್ 250 ಗ್ರಾಮ್. ಇಷ್ಟೇನೈತಿರ್ಲ ನಾ ಇದ್ರೊಳಗೆ ಹಾಕೀನಿ ರೀ. ಇದ್ರೊಳಗೆ ಮತ್ತು ಇನ್ನೊಂದು ರೀ ಹಾರ್ಮೋನ್ಸ್ ರೀ. ಹಾರ್ಮೋನ್ಸ್ ಏನೈತಿರ್ಲ ಇದ್ರೊಳಗೆ ಏನೈತಿರ್ಲ 2 ಗ್ರಾಮ್ ರೀ. 2 ಗ್ರಾಮ್ ಏನೈತಿರ್ಲ IAA ಹಾಕೀನಿ ರೀ. 5 ಗ್ರಾಮ್ ಏನೈತಿರ್ಲ ಜಿಬ್ರಾಲಿಕ್ ಆ್ಯಸಿಡ್ ರೀ. ಈ ಟೈಪ್ ಹಾಕಿ ಏನೈತಿರ್ಲ ಇದು ಏನೈತಿರ್ಲ ನಾವು ಕಲ್ಸಾಕತ್ತೀವಿ ನಾವು ಟೋಟಲ್ದಾಗ. ಕಲಿಸಿ ಕಿಸಿಂದ ಏನೈತಿರ್ಲ ಇದು 15 ಪಂಪ್ ಆಗಕ್ಕೆ ಬೇಕು ರೀ. ಇದನ್ನ ಹೆಂಗೆ ಮಾಡ್ಬೇಕಂದ್ರೆ ರೀ, ಪ್ರತಿ ಒಂದೊಂದು ಸಾಲಿಗೆನ ಹೊಡಿದ್ರಿ ನೀವು ಅದನ್ನು. ಆಚಿಕೊಮ್ಮೆ ಈಚಿಕೊಮ್ಮೆ ಹೊಡ್ಯಾಕೈತ್ರಿ ಅಂತ ಇದು ಖಾಲಿ ಆಗಂಗಿಲ್ಲ. ಡಬಲ್ ಮೋಟ್ರ್ ಹಚ್ಚಿ ಕಿಶಿಂದ ಡಬಲ್ ಬ್ಯಾಟ್ರಿ ಪಂಪ್ ಇರ್ತೈತ್ರಲ್ಲ, ಡಬಲ್ ಸ್ಪ್ರೇಯರ, ಅದ್ರಲ್ಲಿ ಏನೈತ್ರಲ್ಲ ನೀವು ಒಂದೊಂದು ಪ್ರತಿ ಒಂದೊಂದು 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 ಸಾಲು ನೀವು ಹಿಡ್ದು ಅಗದಿ ತೊಯ್ಯಂಗೆ ಮಾಡೋದ್ರಿ ಅದನ್ನು. ಅಂದಾಗ ಇದಾಗ್ತೈತಿ. ಮ್ಯಾಲ ಮ್ಯಾಲ ಹೊಡ್ಯಂಗಿಲ್ಲ. ಈಗ ಏನೈತಿ ಜಾಸ್ತಿ ಇದನ್ನು ಅದಾವಲ್ಲ, ಈಗ ಸಂಖ್ಯೆ ಇರ್ತೈತಿ. ಹಿಂಗಾಗಿ ಏನೈತಿಲ್ಲ ಎಲ್ಲಕ್ಕೂ ಸಾಲಂಗಿಲ್ಲ. ಇದೊಂಥರ ನೀವು ಏನೈತಿ ಪುಡ್ಡ ತೆಂಗ್ಸಿಂದ ಕೊಡೋದ್ರಿ ಅದನ್ನು. ಆಲ್ರೆಡಿ ನಾವು ಈಗ ಏನೈತಿಲ್ಲ ಈಗ ಭೂಮಿ ಒಳಗೆ ಇದನ್ನು ಹಾಕಿವ್ರಿ ನಾವು, ಯಾವುದು ನ್ಯೂಟ್ರಿಯೆಂಟ್ಸ್ ಕೊಟ್ಟಿವಿ ನಾವೀಗ. ಕೊಟ್ಟಿದ್ದು ಏನೈತಿಲ್ಲ, ನಾವು ಇನ್ನೂ ನಾವು ನೀರು ಕೊಟ್ಟಿಲ್ಲ ಅದಕ್ಕೆ, ಇನ್ನೂ ಸ್ವಲ್ಪ ತೇವಾಂಶ ಐತ್ರಿ. ಹಿಂಗಾಗಿ ಏನೈತಿಲ್ಲ ಆ ತೇವಾಂಶ ಮೇಲೆ ಐತಿ ಹಂಗೆ ನಾವು ಬಿಟ್ಟಿವು ಮಲ್ಟಿಪ್ಲೈ ಆಗ್ಲಿ ತಂದು. ಮತ್ತು ಇನ್ನೊಂದು ಏನೈತಿಲ್ಲ, ಇದ್ರೊಳಗೆ 2 kg urea ಒಂದು ಹಾಕಿವ್ರಿ ನಾವು. ಇದು ಹೊಸ ಪ್ರಯೋಗ ಈ ಸರಿ ಟೆಸ್ಟ್ ಮಾಡತ್ತಿದ್ದೀವಿ ರೀ. ಇದು ಏನೈತಿಲ್ಲ ಈಗ ಮಹಾರಾಷ್ಟ್ರದವರು ಏನೈತಿ ಯೂಸ್ ಮಾಡಕತ್ಯಾರ ಅದನ್ನ ಈ ಟೈಪ. ಅದ ಪ್ರಕಾರ ಏನೈತಿ ನಾವು ಈಗ ಇದಕ್ಕೆ 1 ಎಕರೆ ಹಿಂಬಾಲಿ ಐತಿ 2 kg ಯೂರಿಯಾಕ್ಕೂ ಹಾಕ್ತಿವಿ ಅದ್ರಾಗ. ಎಲ್ಲ ಹಾಕಿಸಿಂದ ಏನೈತಿಲ್ಲ ಇದ್ರನ್ನ ಸ್ಪ್ರೇ ಕೊಡ್ಕೋತ ಹೋಗೋದ್ರಿ.
ಮತ್ತು ಇನ್ನೊಂದು ಏನು ಮಾಡಿರಿ, ಬಕೆಟ್ನ್ಯಾಗ ಒಂದು 10ರಿಂದ 12 ಚರಿಗೆ ಎಷ್ಟು ನೀರು ಹಾಕೋರಿ. ಇವು ಮ್ಯಾಗಿನ ಏನು ಆ್ಯಡ್ ಮಾಡಿರ್ತೀವಲ್ಲ, ಇದರಿಂದ ಏನಾಕೈತಿ 15 ಪಂಪ್ ತನಕ ಆಗ್ತೈತಿ ಅದು.
ಈ ರೀತಿ ಏನೈತಿರಲ್ಲ ಪ್ರತಿ ಒಂದೊಂದು ಸಾಲು ಹಿಡ್ದಕ್ಕಿಂದ ಸ್ಪ್ರೇ ಮಾಡ್ಕೊತ ಹೋಗ್ಬೇಕು. ಯಾಕಂತ ಕೇಳ್ರಿ, ಈಗ ಸಂಖ್ಯೆಗಳು ಜಾಸ್ತಿ ಆಗಿರ್ತಾವೆ. ಹಿಂಗಾಗಿ ಏನೈತಿರಲ್ಲ ಜರ ಜರ ನಾವು ಪೈಲೆ ಏನು ಒಂದನೇ ಸ್ಪ್ರೇ ಏನು ಮಾಡಿದ್ವಲ್ಲ ಆ ಟೈಪ್ ಈಚೆಕ ಈಚೆಕ ಸಾಲಿಗೆ ಅದು ಹಿಂಗೆ ಮಾಡೋಕೆ ಬರೋಂಗಿಲ್ಲ. ಕಂಪಲ್ಸರಿ ಪ್ರತಿಯೊಂದು ಸಾಲಿಗೆ ಮಾಡ್ಲಾಕ್ ಬೇಕು. ಇನ್ನು ಇದಾದ್ಮೇಲೆ ಏನೈತಿಲ್ಲ, ಮತ್ತೇನೈತಿ 110ನೇ ದಿವ್ಸಕ್ಕೆ ಒಂದು ಮಾಡಬೇಕು ಅನ್ನುವಂಥದ್ದು ಒಂದು ವಿಚಾರ ಐತಿ. ನೋಡೋಣ ರೀ, ಅದನ್ನು ಮಾಡ್ತೀವಿ. ಅದನ್ನು ಮಾಡಿದಂತೆ ಅದನ್ನು ನಿಮ್ಗೆ ಇದರ ಸೇಮೆ ಐತಿ ವಿಡಿಯೋ ನಾ ಇದನ್ನು ಮಾಡಿ ಕೊಡ್ತೇನೆ ರೀ. ಎಲ್ಲ ಈ ಟೈಪ್ ಐತಿ ಮಾಡ್ಕೋದ್ರಿಂದ ಏನೈತಿ ನಮ್ಮ ಬೆಳೆಗಳಿಗೆ ಯಾಕತ್ ಕೇಳ್ರಿ, ಏನೇನು ಡೆಫಿಷಿಯನ್ಸಿ ಅದಾವು ಏನೆಲ್ಲ ನೋಡ್ದಂಗೂ ಆಗ್ತೈತಿ. ಯಾವಾಗಲೂ ಸಣ್ಣದಿದ್ದಾಗ ಐತಿ ಡೆಫಿಷಿಯನ್ಸಿಗಳು ಸಮಸ್ಯೆ ಜಾಸ್ತಿ ಇರ್ತಾವೆ. ಹಿಂಗಾಗಿ ಅದನ್ನು ನೋಡಿದಂಗೂ ಆಯಿತು, ಸ್ಪ್ರೇ ಮಾಡಿದಂಗೂ ಆಯ್ತು. ತಕ್ಷಣ ಅದ್ರ ಸಂಬಂಧ ನಾವು ಈ ಟೈಪ್ ಪ್ರತಿಯೊಂದು ತಿಂಗಳಿಗೆ ಒಂದೊಂದು ಸ್ಪ್ರೇ ಇಟ್ಕೊಂಡು ಕೂತಿರ್ತೀವಿ. ಹಿಂಗಾಗಿ ಈ ಟೈಪ ಮಾಡ್ಕೋರಿ. ಮತ್ತೇನೈತಿಲ್ಲ, ನೆಕ್ಸ್ಟ್ ನಾ ಮತ್ತು ಮುಂದಿಂದ ನಾವು ಇನ್ನು ಫುಲ್ ಅರ್ಥಿಂಗಪ್ಪ ಬೋದ್ ಏರ್ಸೋ ಟೈಮ್ಗೆ ನಾವು ನಿಮ್ಗೆ ಭೇಟಿ ಆಗ್ತೀವಿ. ಅಲ್ಲಿ ತನಕ ಏನೈತಿಲ್ಲ, ನಮಸ್ಕಾರ.